ಇದೇ ಆಫ್ರಿಕಾ ಖಂಡ. ಇದ್ರಲ್ಲಿ ಆಫ್ರಿಕಾ ಖಂಡ ಎಲ್ಲಿದೆ ಕಾಣಿಸ್ತಾ ಇದೆಯಾ?
ಅಲ್ಲಿ ಆರೆಂಜ್.
ಹಾ, ಎಲ್ಲಿದೆ? ಇಲ್ಲಿ ಈ ಬಣ್ಣದಲ್ಲಿದೆ ನೋಡ್ರಿ, ಆಫ್ರಿಕಾ ಅಂತ ಹೇಳಿ ಬರ್ದಿದೆ ಅಲ್ವಾ? ಈ ಕ ಈ ಭಾಗದಲ್ಲಿರುವಂತಹ ಖಂಡವನ್ನು ನಾವು ಆಫ್ರಿಕಾ ಅಂತ ಹೇಳಿ ಕರಿತಾ ಹೋಗ್ತೀವಿ. ಹಾಗಾದ್ರೆ ಇಲ್ಲೆಲ್ಲ ನೆಲೆಸಿರುವಂತಹ ಈ ಖಂಡ ಯಾವುದು?
ಏಷ್ಯಾ.
ಏಷ್ಯಾ ಖಂಡ. ವೆರಿ ಗುಡ್, ಏಷ್ಯಾ ಅಂತ ಹೇಳಿ ಬರ್ದಿದ್ದಾರೆ ನೋಡ್ರಿ. ಇಲ್ಲಿ Europe ಖಂಡ ಅಂತೇಳಿ ಕರಿತಾ ಹೋಗ್ತೀವಿ.
Europe.
ನೆಕ್ಸ್ಟ್ ಇದು ನಾರ್ತ್ ಅಮೆರಿಕಾ ಅಂದ್ರೆ ಉತ್ತರ ಅಮೆರಿಕ ಖಂಡ. Very good. ಇಲ್ಲಿ ಕೆಳಭಾಗದಲ್ಲಿ ಸೌತ್ ಅಮೆರಿಕಾ ಅಂದ್ರೆ ದಕ್ಷಿಣ ಅಮೆರಿಕ. Very good. ಇಲ್ಲಿ ಕೆಳಭಾಗದಲ್ಲಿದೆ ಅಂಟಾರ್ಟಿಕಾ ಖಂಡ ಕೆಳಭಾಗದಲ್ಲಿದೆ. ನೆಕ್ಸ್ಟ್ ಇಲ್ಲಿ ದ್ವೀಪದಿಂದ ಕೂಡಿರುವಂತಹ ಖಂಡ ಯಾವುದು? ದ್ವೀಪ ಖಂಡ ಅಂತ ಹೇಳಿ ಕರಿತೀವಿ. ಆಸ್ಟ್ರೇಲಿಯಾ ಖಂಡವನ್ನು ನಾವು ಕರಿತಾ ಹೋಗ್ತೀವಿ. ಹಾಗಾದ್ರೆ ನಮ್ಗೆ ಇವತ್ತು ಅಧ್ಯಯನ ಮಾಡುವಂತಹ ಖಂಡ ಯಾವ್ದಂದ್ರೆ ಆಫ್ರಿಕಾ ಖಂಡಕ್ಕೆ. ನಾವೆಲ್ಲ ಇವತ್ತು ಎಲ್ಲಿ ಹೋಗ್ತಾ ಇದೀವಿ? ಆಫ್ರಿಕಾ ಖಂಡಕ್ಕೆ ಹೋಗಿ ಅಲ್ಲಿನ ಜನರನ್ನೆಲ್ಲ ಮಾತಾಡ್ಸ್ಕೊಂಡು ಹೇಗಿದ್ದಾರೆ ಅಂತೇಳಿ ಅವರಿಗೆಲ್ಲ ಹಾಯ್ ಬಾಯ್ ಹೇಳಿ ಇವತ್ತು ಬರೋಣವಾ? ಓಕೆ, ನೋಡ್ರಿ, ಇದೆ ಆಫ್ರಿಕಾ ಖಂಡ ಅಂತಕ್ಕಂಥದ್ದು. ನೋಡ್ರಿ, ಕಾಣಿಸ್ತಾ ಇದೆ ಅಲ್ವಾ? ಇಲ್ಲಿ ಅನೇಕ ದೇಶಗಳಿದಾವೆ. ಲಿಬಿಯಾ ದೇಶ ಬರುತ್ತೆ, ಈಜಿಪ್ಟ್ ದೇಶ, ಸುಡಾನ್ ದೇಶ, ಜಾಂಬಿಯಾ ದೇಶ, ಈ ರೀತಿ ಅನೇಕ ದೇಶಗಳಿದಾವೆ. ವಿಪರೀತವಾದ ಹೆಸರು, ವಿಚಿತ್ರವಾದಂತ ಹೆಸರುಗಳಿಂದ ನಿರ್ಮಾಣಗೊಂಡಿರುವಂತಹ ಖಂಡ ಯಾವ್ದಂದ್ರೆ ನಮ್ಮ ಆಫ್ರಿಕಾ ಖಂಡವಾಗಿದೆ. ಹಾಗಾದ್ರೆ ನಾವು ನೋಡಿದ್ವಿ ಆಗ್ಲೇ, ಮತ್ತೆ ರಿಪೀಟ್ ಆಗಿದೆ ಆಫ್ರಿಕಾ. ಓಕೆ, ಆಫ್ರಿಕಾವನ್ನ ಏನಂತ ಕರಿತೀವಿ ಅಂದ್ರೆ ಒಂದು ಕತ್ತಲೆಯ ಖಂಡ ಅಂತ ಹೇಳಿ ಕರಿತೀವಿ, ಅಥವಾ ಕಗ್ಗತ್ತಲೆಯ ಖಂಡ ಅಂತ ಹೇಳಿ ಕರಿತೀವಿ. ಯಾಕೆ ಕಗ್ಗತ್ತಲೆಯ ಖಂಡ ಅಂತ ಹೇಳಿ ಕರಿತೀವಿ? ಅಲ್ಲಿ ನೋಡ್ಬೇಡಿ, ಹೇಳಿ ನೋಡೋಣ, ನಿಮ್ಗೆ ಗೊತ್ತಿರಂಗೆ. ಸಿಂಚನ ಹೇಳು. ಅಲ್ಲಿ ನೋಡ್ಬೇಡ, ಇಲ್ಲಿ ಹೇಳು, ಅಲ್ಲಿ ನೋಡೋದ್ ಬೇಡ. ನಿಮ್ದೊಂದು ಅಂದಾಜು ಏನಿದೆ, ಯಾಕೆ ಕತ್ತಲೆ ಖಂಡ ಅಂತ ಕರಿತೀವಿ? ಹಾ, ಜನರು ಕಪ್ಪಾಗಿದ್ದಾರೆ. Very good. ಹಾ, ನೀನ್ ಹೇಳು ಸೂಫಿಯಾನ್, ಯಾಕೆ ಕತ್ತಲೆ ಖಂಡ ಅಂತ ಯಾಕೆ ಕರಿತೀವಿ? ಏನಾದ್ರು ಒಂದು ಕಾರಣ ಇರ್ಬೇಕು, ಸುಮ್ನೆ ಕತ್ತಲೆ ಖಂಡ ಅಂತ ಕರೀಲಿಕ್ಕಾಗತ್ತಾ? ಇಲ್ಲ. ಯಾಕೆ ಕರಿತೀವಿ ಹಾಗಾದ್ರೆ ಕತ್ತಲೆ ಖಂಡ ಅಂತ ಯಾಕೆ ಕರಿತೀವಿ? ನಿಂಗೆ ಏನ್ ಅನ್ಸುತ್ತೆ? ಆ ಹಾ, ಬೆಳಕು ಆ ಖಂಡದ ಮೇಲೆ ಬೀಳೋದಿಲ್ವಂತೆ, ಅದಕ್ಕಾಗಿ ಕತ್ತಲೆ ಖಂಡ ಅಂತ ಕರಿತೀವಂತೆ. Very good. ಮತ್ತೆ ಯಾರು ಹೇಳ್ತೀರಾ? ಮತ್ತೆ ಯಾರಾದ್ರೂ ಹೇಳ್ತೀರಾ? ಯಾರಾದ್ರೂ ಹೇಳ್ತೀರಾ? ಇಲ್ಲ, ಪವನೀಶ್ ಈಗ ಓದ್ತಾನೆ ನಾನು ಯಾಕೆ ಅಂತ ಹೇಳಿ ಅದು ಕೊಟ್ಟಿದ್ದಾರೆ.
ಪ್ರಸ್ಥಭೂಮಿಗಳು ಸಮುದ್ರ ತೀರದವರೆಗೂ ವಿಸ್ತರಿಸಿರುವುದು ಮತ್ತು ಉತ್ತರದಲ್ಲಿ ಸಹ ಸಹಾರಾ ಮರುಭೂಮಿ ಇದ್ದು ಅದು ಹೊರ ಪ್ರಪಂಚಕ್ಕೆ ಬಹಳ ದೀರ್ಘಕಾಲದವರೆಗೆ ಶೋಧನೆಯಾಗದೆ ಉಳಿದಿತ್ತು.
ಸಹಾರಾ ಮರುಭೂಮಿ ಹ್ಮ್ ಬಹಳ
ಆದ್ದರಿಂದಲೇ ಆಫ್ರಿಕಾ ಖಂಡವನ್ನು ಕಗ್ಗತ್ತಲೆಯ ಖಂಡ ಎಂದು ಕರೆಯುತ್ತಾರೆ.
ವೆರಿ ಗುಡ್. ಗೊತ್ತಾಯ್ತಾ ಈಗ? ಈಗ ಗೊತ್ತಾಯ್ತಾ? ಕೂತ್ಕೊಳ್ಳಿ. ಅಲ್ಲಿನ ಕಪ್ಪು ಜನರಿದ್ದಾರೆ ಅಂತ ಹೇಳಿ ಅದನ್ನ ನಾವು ಕತ್ತಲೆ ಖಂಡ ಅಂತೇಳಿ ಕರೆಯಲ್ಲ, ಅಥವಾ ಆ ಖಂಡದ ಮೇಲೆ ಬೆಳಕೇ ಬೀಳಲ್ಲ, ಬೆಳಕು ಬೀಳತ್ತೆ ಅದ್ರ ಮೇಲೆ. ನೋಡ್ರಿ, ಯಾಕೆ ಅಂದ್ರೆ ಆ ಖಂಡ ಏನಾಗಿದೆ ಅಂದ್ರೆ ಆ ಖಂಡದ ಸುತ್ತಲೂ ನೋಡಿ ಕೊಟ್ಟಿದ್ದಾರೆ, ಸಮುದ್ರ ತೀರದವರೆಗೂ ಏನಾಗಿದೆ ಅಂದ್ರೆ ಆ ಖಂಡಗಳು ವಿಸ್ತರಿಸಿದಾವೆ. ಸಮುದ್ರ ತೀರದವರೆಗೂ ಏನಾಗಿದೆ ಅಂದ್ರೆ ಆ ಖಂಡ ವಿಸ್ತರಿಸಿದೆ. ಆದ್ರಿಂದಾಗಿ ಮತ್ತೆ ಅದು ಹೊರ ಪ್ರಪಂಚಕ್ಕೆ ಬಹಳ ದೀರ್ಘಕಾಲದವರೆಗೂ ಏನಾಗಿತ್ತಂತೆ, ಶೋಧನೆ ಆಗಿರ್ಲಿಲ್ಲ ಅಂತೆ. ಅಲ್ಲಿರುವಂತಹ ಪ್ರದೇಶಗಳು ಶೋಧನೆ ಅಂದ್ರೆ ಏನು?
ಸೊ ಶೋಧನೆ ಅಂದ್ರೆ ಹುಡುಕ ಹುಡುಕ್ತಕ್ಕಂಥದ್ದು.
ಹುಡುಕುವುದು.
ಯಾರು ಸಹ ಅಲ್ಲಿನ ಕೆಲವೊಂದಿಷ್ಟು ಖಂಡಗಳಲ್ಲಿರ್ತಕ್ಕಂಥ ಕೆಲವು ಬೀಚ್ಗಳಿಗಾಗಿರ್ಬೋದು, ಅಲ್ಲೆಲ್ಲ ಶೋಧನೆ ಆಗದೆ ಉಳಿದಿತ್ತಂತೆ. ಆದ್ರಿಂದಲೇ ಆಫ್ರಿಕಾ ಖಂಡವನ್ನು ನಾವೇನಂತ ಕರಿತೀವಿ? ಕಗ್ಗತ್ತಲೆಯ ಖಂಡ. ಅಂದ್ರೆ ನಾವೀಗ ಯಾವ್ದಾದ್ರು ಒಂದು ಪ್ರದೇಶ ಇದೆಯಪ್ಪ, ಈಗ ಆ ಪ್ರದೇಶಕ್ಕೆ ಹೋಗ್ಲೇ ಇಲ್ಲ ನಾವು, ಆ ಪ್ರದೇಶವನ್ನು ನಾವು ನೋಡ್ಲೇ ಇಲ್ಲ, ಯಾರೂ ನೋಡೇ ಇಲ್ಲ ಅಂದ್ರೆ ಅದನ್ನ ನಾವೇನಂತ ಕರಿತೀವಿ? ಕಗ್ಗತ್ತಲೆಯಿಂದ ಕೂಡಿದಂತ ಖಂಡವಾಗಿದೆ ಅಂತೇಳಿ ನಾವು ಕರಿತಾ ಹೋಗ್ತೀವಿ. ನೋಡಿ, ಇನ್ನೂ ಒಂದಿಷ್ಟು ವಿಚಾರಗಳು ಕೊಟ್ಟಿದ್ದಾರೆ. ಆಫ್ರಿಕಾ ಖಂಡವು ಏಷ್ಯಾದ ನಂತರ ಪ್ರಪಂಚದ ಎರಡನೇ ಅತ್ಯಂತ ದೊಡ್ಡವಾದ ಖಂಡವಾಗಿದೆ ಅಂತ ನೋಡಿ. ಯಾವುದು? ಆಫ್ರಿಕಾ ಏಷ್ಯಾದ ನಂತರ ಪ್ರಪಂಚದ ಎರಡನೇ ಅತಿ ದೊಡ್ಡ ಖಂಡ ಯಾವುದು ಕೇಳ್ತಾರೆ? ಯಾವುದು? ಆಫ್ರಿಕಾ ಖಂಡ. ಆಫ್ರಿಕಾದ ನಂತರ ಹಾಗಾದ್ರೆ ಯಾವ ಖಂಡ ಸಾತ್ವಿಕ್ ಅತಿ ದೊಡ್ಡ?
ಉತ್ತರ ಉತ್ತರ
ಆ ಉತ್ತರ ಅಮೆರಿಕ. ವೆರಿ ಗುಡ್, ಕೂತ್ಕೊಳ್ಳಿ. ಉತ್ತರ ಅಮೆರಿಕದ ನಂತರ ಯಾವ ಖಂಡ ಅತಿ ದೊಡ್ಡದು ಕಾವ್ಯಶ್ರೀ?
ದಕ್ಷಿಣ.
ಆ ಯಾವುದು? ದಕ್ಷಿಣ ಅಮೆರಿಕ ಖಂಡ. ವೆರಿ ಗುಡ್, ನಮ್ಗೆ ಗೊತ್ತಿರ್ಬೇಕು ಹೌದಲ್ವಾ? ಹಾಗಾದ್ರೆ ಆರಾಧ್ಯ ಹೇಳ್ತಾರೆ ಈಗ ಎಷ್ಟು ಖಂಡಗಳಿದಾವೆ? ಏಳು. ವೆರಿ ಗುಡ್, ಕೂತ್ಕೋ. ನೋಡಿ, ಹಾಗಾದ್ರೆ ಇದು ಜನಸಂಖ್ಯೆಯಲ್ಲೂ ಸಹ ಎರಡನೇ ಸ್ಥಾನದಲ್ಲಿದೆಯಂತೆ. ನೋಡಿ, ಜನಸಂಖ್ಯೆಯಲ್ಲಿ ಹಾಗಾದ್ರೆ ಮೊದಲನೇ ಸ್ಥಾನದಲ್ಲಿ ಯಾವ್ದಿದೆ? ಯಾವ ಖಂಡ ಇದೆ? ಏಷ್ಯಾ ಖಂಡ. ವೆರಿ ಗುಡ್, ಕೂತ್ಕೋ. ಜನಸಂಖ್ಯೆಯಲ್ಲಿ ಎರಡನೇ ಸ್ಥಾನದಲ್ಲಿ ಯಾವ್ದಿದೆ ಶ್ರವಣ್?
ಆಫ್ರಿಕಾ.
ಆಫ್ರಿಕಾ ಖಂಡ. ವೆರಿ ಗುಡ್, ಜನಸಂಖ್ಯೆಯಲ್ಲೂ ಸಹ ಎರಡನೇ ಸ್ಥಾನದಲ್ಲಿದೆ. ಹಾಗೆಯೇ ವಿಸ್ತೀರ್ಣದಲ್ಲಿಯೂ ಸಹ ಅತಿ ದೊಡ್ಡದಾದ ಎರಡನೆಯ ಖಂಡ ಯಾವುದು? ಆಫ್ರಿಕಾ ಖಂಡವಾಗಿದೆ. ಓಕೆ, ನೋಡ್ರಿ, ಆಫ್ರಿಕಾ ಖಂಡ. ಕೂತ್ಕೋ. ನೋಡ್ರಿ, ಆಫ್ರಿಕಾ ಖಂಡದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಯಾವ್ಯಾವ ದೇಶಗಳಿದಾವೆ ಅನ್ನೋದ್ರ ಬಗ್ಗೆ ಕೊಟ್ಟಿದ್ದಾರೆ ಅಲ್ವಾ? ಹಾಗಾದ್ರೆ ಓದು ನೋಡೋಣ. ಪವನೇಶ್, ಸಾರಿ ಸಮರ್ಥ ಓದು, ಯಾವ್ಯಾವ ದೇಶಗಳು ನಿಮ್ಗೆ ಕಾಣಿಸ್ತಾ ಇದಾವೆ?
ಈಜಿಪ್ಟ್.
ಈಜಿಪ್ಟ್ ಕಾಣ್ತಾ ಇದೆ ಇಲ್ಲಿ ನೋಡ್ರಿ, ಈಜಿಪ್ಟ್ ಖಂಡ. ಓಕೆ, ಮತ್ತೆ ಮತ್ತೆ ಯಾವ್ದಿದೆ? ನೈಜೀರಿಯಾ, ಇಥಿಯೋಪಿಯಾ, ಸುಡಾನ್, ಮತ್ತೆ ಎರಿಟ್ರಿಯಾ, ಚಾಡ್, ಅಲ್ಜೀರಿಯಾ, ಮಾಲಿ, ಮತ್ತೆ ಜಾಂಬಿಯಾ, ಮೊಜಾಂಬಿಕ್ ಮೊಜಾಂಬಿಕ್ ಮಡಗಾಸ್ಕರ್. ನೋಡ್ರಿ, ಈ ರೀತಿ ಕೂತ್ಕೋ, ವೆರಿ ಗುಡ್. ಈ ರೀತಿ ಅನೇಕ ಪ್ರದೇಶಗಳು ಎಲ್ಲಿದಾವ ಅಂದ್ರೆ ಆಫ್ರಿಕಾ ಖಂಡದಲ್ಲಿರೋದನ್ನ ನಾವು ನೋಡ್ತಾ ಹೋಗ್ತೀವಿ. ಇಲ್ಲಿ ಕರಾವಳಿ ತೀರವನ್ನು ನೋಡೋದಾದ್ರೆ ಮೂವತ್ತು ಸಾವಿರದ ಐನೂರು ಕಿಲೋಮೀಟರ್ ವರೆಗೂ ಕರಾವಳಿ ತೀರ ಏನಾಗಿದೆ ಅಂತೆ ಹಬ್ಬಿಕೊಂಡಿರೋದನ್ನ ನಾವು ನೋಡ್ಬೋದಾಗಿದೆ. ಹಾಗಾದ್ರೆ ಹಾಗಾದ್ರೆ ತನ್ವಿ ಹೇಳ್ತಾರೆ, ನಮ್ಮ ಕರ್ನಾಟಕದ ಕರಾವಳಿಯ ತೀರದ ಉದ್ದ ಎಷ್ಟು? ನಮ್ಮ ಕರ್ನಾಟಕ ಎಷ್ಟು ಕರಾವಳಿ ತೀರ ಉದ್ದವನ್ನು ಹೊಂದಿದೆ? ಎಷ್ಟು ಕಿಲೋಮೀಟರ್ ಕರಾವಳಿ ತೀರದ ಉದ್ದವನ್ನು ಹೊಂದಿದೆ ಕರ್ನಾಟಕ? ಬರ್ಸಿದ್ದೀನಿ ನಾನು, ಬರ್ಸಿದ್ದೀನಲ್ವಾ? ಜನರಲ್ ನಾಲೆಜ್ ಪ್ರಶ್ನೆ ಬರ್ಸುವಾಗ ಬರ್ಸಿದ್ದೀನಿ. ಯಾರಿಗಾದ್ರೂ ಗೊತ್ತಿದೆಯಾ ಹೇಳ್ತೀರಾ? ಯಾರಿಗಾದ್ರೂ ಗೊತ್ತಿದ್ಯಾ? ಓಕೆ, ಅದು ಬೇಡ. ಓಕೆ, ಅದು ಬೇಡ. ಇಡೀ ಭಾರತದಲ್ಲಿಯೇ ಅತಿ ಉದ್ದವಾದ ಕರಾವಳಿಯ ತೀರವನ್ನು ಹೊಂದಿರುವಂತಹ ರಾಜ್ಯ ಯಾವುದು?
ಅತಿ
ಅತಿ ಉದ್ದವಾದ ಕರಾವಳಿ ತೀರವನ್ನು ಹೊಂದಿರುವ ರಾಜ್ಯ ಭಾರತದಲ್ಲಿ ಅತಿ ಉದ್ದವಾದ ಕರಾವಳಿ ತೀರವನ್ನು ಹೊಂದಿರುವ ರಾಜ್ಯ, ಸಾವಿರ ಕಿಲೋಮೀಟರ್ ಕರಾವಳಿ ತೀರವನ್ನು ಹೊಂದಿದೆ. ಯಾವ ರಾಜ್ಯ? ಹಾ, ವೆರಿ ಗುಡ್. ಯಾವುದು? ಗುಜರಾತ್ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಕರ್ನಾಟಕ ಮುನ್ನೂರ ಇಪ್ಪತ್ತು ಕಿಲೋಮೀಟರ್, ನೆನ್ಪಿಟ್ಕೊಳ್ಳಿ, ಮರಿಬೇಡಿ, ಬರ್ಸಿದೀನಿ ನಾನು, ನೀವು ಓದಿಲ್ಲ ಅಲ್ವಾ? ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಕರಾವಳಿ ತೀರವನ್ನು ಹೊಂದಿದೆ. ಅದೇ ರೀತಿ ನಮ್ಮ ಆಫ್ರಿಕಾ ಅಂತಕ್ಕಂಥದ್ದು ಕರಾವಳಿ ತೀರ ಎಷ್ಟು? ಮೂವತ್ ಸಾವಿರದ ಐನೂರು ಕಿಲೋ ಇಪ್ಪತ್ತು ಕಿಲೋಮೀಟರ್, ಮುನ್ನೂರ ಇಪ್ಪತ್ತು ಕಿಲೋಮೀಟರ್, ಸಾರಿ, ಗುಜರಾತ್ ಸಾವಿರದ ಆರ್ನೂರು ಕಿಲೋಮೀಟರ್, ಸಾವಿರದ ಆರ್ನೂರು ಕಿಲೋಮೀಟರ್. ಅದ ನಂತರ ಯಾವ್ದಿದೆ? ಗುಜರಾತ್ ನಂತರ ಯಾವ್ದಿದೆ ಗೊತ್ತಿದೆಯಾ? ಗುಜರಾತಿನ ನಂತರ ಯಾವ್ದಿದೆ ಗೊತ್ತಿದೆಯಾ ಯಾರಿಗಾದ್ರೂ?
ಮಹಾರಾಷ್ಟ್ರ.
ಹಾ, ಮಹಾರಾಷ್ಟ್ರ ಎಷ್ಟಿದೆ? ಪ್ರತಿಯೊಂದು ಒಂದೊಂದು ಒಂದೊಂದು ಆ, ಏನು?